ನಮ್ಮ ಜೊತೆಲಿ ಇನ್ನೊಬ್ರು ಬಂದಿದ್ದಾರೆ, ಅವ್ರಿಗೆ ಶುಗರ್ ಇದೆ.
ಹಾ,
ಅವ್ರು ಇಲ್ಲಿಗೆ ಬಂದ್ಮೇಲೆ ಅದು ಶುಗರ್ದು ಇಲ್ಲೊಂದು ಪೌಡರ್ ಕೊಟ್ಟಿದ್ದಾರೆ, ಅದು ತಗೊಂಡು ಹೋದ್ಮೇಲೆ ಅದು ತುಂಬಾ ಕಡಿಮೆ ಆಗಿದೆ.
ಎಲ್ಲಿ ಮಾತಾಡ್ತಾರ ಅವರು ಮಾಡಿದ್ಮೇಲೆ?
ಮತ್ತೆ ಅವರಲ್ಲಿ ಊಟ ಮಾಡ್ತಾ ಇದ್ದಾರೆ. ಅವರು ಶುಗರ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಮತ್ತೆ ಅದೇ ತಗೊಳಕ್ಕೆ ಬಂದಿದ್ದಾರೆ.
ಓ,
ಇವ್ರಿಗೂ ಡ್ರಿಂಕ್ಸ್ ಇದ್ ಮಾಡ್ತಾ ಇದ್ದಾರೆ, ಬಿಡಿಸ್ಬೇಕು ಅಂತಿದ್ದೀನಿ. ಅವ್ರು ಇಲ್ಲಿ ಪ್ರಾಮಿಸ್ ಮಾಡಿ ಹೇಳಿದ್ದಾರೆ, ನಾನು ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ.
ನೋಡೋಣ, ಅವ್ರ ಮನ್ಸು ಮಾಡಿದ್ರೆ ತಗೊಳ್ಳೋಣ.
ಮೇಡಮ್, ಈಗ 3 ಸರಿಯಿಂದ ಬರ್ತಾ ಇದ್ದೀರಾ, ತುಂಬಾ ಏನಾದ್ರು ಹಣ ತಗೋತಾ ಇದ್ದಾರೆ ಈ ಕ್ಷೇತ್ರದಲ್ಲಿ?
ಏನೂ ಇಲ್ಲ, 1 ರೂಪಾಯಿ ಹಣ ತಗೋತಾ ಇಲ್ಲ ನಮ್ಮಿಂದ. ಅದು ನಾವು ಟೋಕನ್ಗಂದ್ರೆ ಅದನ್ನ ಅವರು ಬೇರೆ ಏನಕ್ಕೂ ಯೂಸ್ ಮಾಡ್ತಾ ಇಲ್ಲ, ದೇವಸ್ಥಾನಕ್ಕೋಸ್ಕರ ಪೂಜೆಗಳಿಗೆ ಅದು ಇದು ತುಂಬಾ ಎಷ್ಟು ಖರ್ಚಿರುತ್ತೆ. ನಾವು ಮನೇಲಿ ಪೂಜೆ ಮಾಡ್ಬೇಕು ಅಂದ್ರೇನೆ ಒಂದು ಸರಿ ಪೂಜೆ ಮಾಡ್ಬೇಕು ಅಂದ್ರೆ 1,000 ರೂಪಾಯಿ ಆದ್ರೂ ಬೇಕು ಮಿನಿಮಮ್. ಮನೇಲಿ ಪೂಜೆ ಮಾಡ್ಬೇಕು ಅಂದ್ರೆ ಇಲ್ಲಿ ಎಷ್ಟು ಇರುತ್ತೆ ಅಲ್ವಾ? ಅವು 100 ರೂಪಾಯಿಂದ ನಾವು ಅದ್ ಕೊಡ್ತಾ ಇರೋದು ಕಡಿಮೆನೆ. ನಾವು ಪ್ರೀತಿಯಿಂದ ನಾವ್ ಇನ್ನೂ ಕೊಟ್ರು ಸಾಲಲ್ಲ. ಆದ್ರೆ ಇವ್ರು ಮಾತ್ರ ಏನು 1 ರೂಪಾಯಿ ತಗೋತಾ ಇಲ್ಲ. ನನ್ಗೆ ಗ್ರೇಟ್ ಅನ್ಸ್ತಾ ಇದೆ ನನಗೆ ದೇವಸ್ಥಾನ ಬರ್ತಾ ಇರೋದಕ್ಕೆ, ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ.
ಈ ವಿಗ್ರಹ ನೋಡ್, ಇಲ್ಲಿ ಕುಡಿಯೋರ್ಗೆ ಔಷಧಿ ಕೊಡ್ತಾರೆ ಅಂತ ಹೇಳ್ತಾರೆ, ಕುಡಿಯೋದ್ ಬಿಡ್ಸೋದಕ್ಕೆ, ಅದ್ರ ಬಗ್ಗೆ ನೀವ್ ಏನಾದ್ರು ಹೇಳಿ.
ಹೌದು. ಅದು ನನಗೆ ಬಂದು ನನಗೂ ಹಂಗೆ ಹೇಳಿದ್ರು, ನೀನು ಕುಡಿಯೋಕ್ಕೆ ಔಷಧಿ ಕೊಡ್ತೀನಿ, ಅದು ಬಿಟ್ಬಿಡ್ಬೇಕು ಅಂತ. ಆಯಿತು ಹಂಗೆ ಮಾಡೋಣ ಅಂತ ಹೇಳ್ದೆ. ಆಮೇಲೆ ತೊಂದರೆ ಅಂದರೆ ಕುಡಿಯೋದು ಹಂಗೆ ಹಿಂಗೆ ಮಾಡಿಕೊಂಡು ಮನೆ ಮಕ್ಕಳು ಯಾರು ನನ್ಗೆ ಬೇಡ, ರೋಡ್ನಲ್ಲೇ ಕುಡಿಯೋದು, ಅಲ್ಲೇ ರೋಡಾಗೆ ಇರ್ತಾ ಇದ್ದೆ.
ಹ್ಮ್
ದೇವಸ್ಥಾನ ಅನ್ನೋದು ಇದು ಏನೋ ನಾನು ನಂಬಿಕೆ ಮಾಡ್ತಾ ಇಲ್ಲ. ಅವ್ರು ನಮ್ಮ ಅಣ್ಣ ಅವರು ಒಬ್ಬರು ಕರ್ಕೊಂಡು ಬಂದು ಈ ದೇವಸ್ಥಾನ ತೋರಿಸಿದ್ರು. ಬಂದೆ ಇಲ್ಲಿಗೆ ಬಂದು ಅವರು ಫಸ್ಟು ಹೇಳಿದ್ದಕ್ಕೂ ನಾನು ನಂಬಿಲ್ಲ.
ಹ್ಮ್.
ಇಲ್ಲಿ ಏನೈತೆ ಮಾಮೂಲಿ ಪೂಜೆನೇ ಬಿಡು, ಎಲ್ಲರಿಗೂ ಇರೋ ಒಂದೇ ದೇವರೆಲ್ಲ ನಮಗೂ ಅಂತ ಹೇಳ್ಬಿಟ್ಟು ನಮಸ್ಕಾರ ಹೊಡ್ಬಿಟ್ಟು ಹೋಗ್ಬಿಟ್ಟೆ. ಮತ್ತೇನೋ ಹಂಗೆ ಇದ್ದೆ, ಕೇಳಿಲ್ಲ ಅವರು. ಇಲ್ಲ ಅಲ್ಲಿ ನಂಬಬೇಕು ನೀನು ಬಾ ಅಂತ ಕರ್ಕೊಂಡು ಬಂದರು. ಆದರೆ ಬಂದಿದ್ದು ಆ ಅಮ್ಮನಿಗೆ ನಮಸ್ಕಾರ ಹೊಡ್ಕೊಂಡು ನಾನು ಕೇಳ್ಕೊಂಡೆ, ಅಮ್ಮ ಇದ್ರ ಮೇಲೆ ನಾನು ಹಿಂಗೆ ಇರ್ಬೇಕಂದ್ರೆ ನನ್ನ ಬಿಟ್ಬಿಡು, ಇಲ್ದಿರ ನಿನ್ನ ದಾರಿ ನಾನು ಇರ್ಬೇಕಾದ್ರೆ ನಿನ್ನೆ ನನಗೊಂದು ಆಶೀರ್ವಾದ ಕೊಡಬೇಕು ಅಂತ ಕೇಳ್ಕೊಂಡೆ. ಆಮೇಲೆ ಅವ್ರು ಏನು ಹೇಳಿದ್ರು, ಆ ಅಮ್ಮನವರು ನನ್ನ ಮನಸ್ಸಲ್ಲಿ ನೀನು ಚೆನ್ನಾಗಿರು ಹೋಗಪ್ಪ ಅಂತ ಅವರೊಂದು ಆಶೀರ್ವಾದ ಕೊಟ್ಟಿದ್ದಕ್ಕೆ ಇವತ್ತು ನಾನು ಚೆನ್ನಾಗಿದ್ದೀನಿ, ದುಡಿತೀನಿ. ಅದು ಹಂಗೆ ಹಿಂಗೆ ತಪ್ಪು ಕೆಲಸಕ್ಕೆ ಹೋಗಲ್ಲ, ಇವಾಗ ಎಣ್ಣೆ ಗಿಣ್ಣೆ ಕುಡಿಯಲ್ಲ, ಏನಿಲ್ಲ.
ಈ ಕ್ಷೇತ್ರದಲ್ಲಿ ಹೆಚ್ಚಿಗೆ ಹಣ ಏನಾದ್ರು ತಗೊಂಡು ಔಷಧಿ ಕೊಡೋದು ಆತರ ಏನಾದ್ರು ಮಾಡ್ತಿದ್ದೀರಾ?
ಇಲ್ಲ ಅಮ್ಮ, ನಾ ಇವತ್ತಿಗೆ ಅಂಥ ಕೆಲಸ ಒಂದಿಲ್ಲ. ನೀವು ಮಂಗಳಾರತಿ ತಗೊಂತೀರಲ್ಲ, ಅಲ್ಲಿ ಬಂದು ನಿನ್ನ ಕೈನಿಂದ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ ಎಷ್ಟಾದ್ರೆ ಅಷ್ಟೇ. ಅವ್ರು ಮಾತ್ರ 1 ರೂಪಾಯಿ ತಗೊಂತ ಇಲ್ಲ. ಇವಾಗ ಬಂದು ಟೋಕನ್ ತಗೊಂತಾರಲ್ಲ, ಅವ್ರು 100 ರೂಪಾಯಿ ತಗೊಂತಾರೆ. ಅದು ಮಾತ್ರ
ಕೊಡ್ಬೋದಾ? ಸಾಮಾನ್ಯ ಜನರು 100 ರೂಪಾಯಿ ಕೊಟ್ಟು ಹೋಗೊಂಡ್ ತಗೋಬೋದಾ?
ಕೊಟ್ಟು ತಗೊಂಡ್ರೆ ತಗೋಬೋದು, ಇಲ್ದಿರ ನನ್ನ ಕೈನಲ್ಲಿ ಆಗಲ್ಲ ಅಂದ್ರೆ ಮಂಗಳಾರತಿಗೆ ನೀನು ಏನಾರು ಹಾಕ್ಬಿಟ್ಟು ಕೇಳ್ಕೊಂಡು ಇಲ್ಲ ನನ್ನ ಕೈನಲ್ಲಿ ಇಲ್ಲ, ನನಗೆ ಹಂಗೆ ಏನೋ ಒಂದು ಮಾಡಿ ಅಂದ್ರೂ ಮಾಡ್ತಾರೆ.
ಹಾ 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 ಹಾ. ಹ್ಮ್. ವ್ಯವಸ್ಥೆ ಎಲ್ಲ ಹೇಗಿದೆ ಸರ್ ಇಲ್ಲಿ?
ವ್ಯವಸ್ಥೆ ಇವಾಗ ಚೆನ್ನಾಗೈತಮ್ಮ, ಫಸ್ಟ್ಗಿಂತನ ಇವಾಗ ಇನ್ನೂ ಚೆನ್ನಾಗೈತೆ, ಇವಾಗ ಚೆನ್ನಾಗಿ ಮಾಡ್ತಾವ್ರೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಬಂದಿರೋ ಅವ್ರಿಗೆ ಭಕ್ತಾದಿಗಳಿಗೆಲ್ಲ ಚೆನ್ನಾಗಿ ನೋಡಿ ಕಳಿಸ್ತವ್ರೆ.
ಹ್ಮ್ ಹ್ಮ್.